ಇದೆಲ್ಲ ಅವನ ಅಭಿಮಾನಿಗಳಿಂದ ಬಂದದ್ದು ಬಿಟ್ರೆ ನಮ್ಮಿಂದ ಏನೂ ಆಗಲಿಲ್ಲ. ಅವನಿಗೆ ಒಂದು ಜೊತೆ ಬಟ್ಟೆ ತಂದು ಕೊಡುವಷ್ಟು ನಂಗೆ ತಾಕತ್ತಿರಲಿಲ್ಲ ಅವಾಗೆಲ್ಲ. ರಾಘು ಶಾಲೆಗೆ ಹೋಗಿಲ್ಲ ಅಂತ ಹೇಳಬೇಡಿ, ನಂಗೆ ಹೆಂಗಾರು ಗೊತ್ತಾಗ್ತ ಸರೀ ಬೈದು.
ಹಾ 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 ಹ್ಮ್
ನಾವು ಮೊದಲು ಕಂಡ ಕಷ್ಟಗಳಿಗೆ ನಮ್ಗೆ ಕಷ್ಟ ಅನ್ಸುದೇ ಇಲ್ಲ, ಅಷ್ಟು ಅನ್ಬಯಸಿದ್ದೀವಿ.
ಅಲ್ಲ, ಓಕೆ.
ಯಕ್ಷಗಾನದ ಬಗ್ಗೆ ನಂಗೆ ಭಾರಿ ಇಂಟ್ರೆಸ್ಟ್ ಅಂದರೆ ಅದೇ ನನ್ನ ಮಗನೇ ಯಕ್ಷಗಾನದಲ್ಲಿದ್ನಲ್ಲ, ಅಷ್ಟು ಖುಷಿ ನನಗೆ.
ಹಾ, ಈ ಯಕ್ಷಗಾನ ಅಂತ ಹೇಳಿದ್ರೆ ಸಸಾರ ಮಾಡುವವರು ಸ್ವಲ್ಪ ಜಾಸ್ತಿ ಇದ್ರು ಅಂತ ಅನ್ಸತ್ತಮ್ಮ.
ಅಯ್ಯೋ
ನಿಮಗ ಆತರ ಯಾರಾದ್ರೂ ಹೇಳಿದಾರ ಹಂಗೆ, ಎಂತಕ್ಕೆ ಮಾರ್ರೆ ನೀವು ಯಕ್ಷಗಾನಕ್ಕೆ ಸೇರ್ಸದ್ದು?
ಯಕ್ಷ ಅಯ್ಯೋ ಅಯ್ಯೋ ಅದ
ಹಾ
ಯಾವ್ದಾರಿದ್ರು
ಶೀ ಒಬ್ಬ ಇದಕ್ಕೆ ಬೇರೆ ಕೆಲ್ಸ ಇಲ್ಲ, ಇದಕ್ಕೆ ಮೇಳದ ಇದು
ಹಾ
ಹಾಂ,
ಭಾಗವತಿಗೆ ಮಾಡತ್ತವ್ರ ಹಂಗೆ ಹಿಂಗೆ ನಮ್ಮ ಭಾರಿ ಕಂಡಮ್ ಮಾಡ್ದಾರಿದ್ರು.
ಅಯ್ಯೋ ಎಷ್ಟೋ ಜನ ಹೇಳಿದ್ರು.
ಹಾ
ಕಂಡಮ್ ಹಾಗೆ ಅಂತ ಸರ್ ಈಗಲೂ ಇದ್ರಪ್ಪ, ಈಗಲೂ ಕೆಲವರು ಇದ್ದಾರೆ.
ಈಗಲೇ. ಹಾ.
ಅಂದ್ರೆ ಕಲೆ ಅನ್ನೋರು ಭಾರಿ ಸಸಾರ ಸಸಾರ ಯಾಕೆ ನಾನು ಅದಕ್ಕೆ ಒಂದೇ ಆನ್ಸರ್ ಕೊಡುದು, ಅವ್ರಿಗೆ ದುಡ್ಡಿನ ಮದ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ವೀಕ್ಷಕರೇ, ರಾಘವೇಂದ್ರ ಜನ್ಸಾಲಿ ಅವರ ಅಮ್ಮ ಈಗ ಬಂದ್ರು. ಅವರು ಎಲ್ಲ ಹೊರಗಡೆ ಹೋಗಿದ್ರು, ಆದ್ರೆ ನಾವು ಮಾತಾಡ್ತಿರ್ಬೇಕಾದ್ರೆ ಬಂದ್ರು. ಸೊ ಅಮ್ಮ ಇಲ್ಲೇ ಇದ್ದಾರೆ. ಅಮ್ಮ ನಮಸ್ತೆ.
ನಮಸ್ತೆ.
ಇವತ್ತು ನಿಮ್ಮ ಮನೆಗೆ ನಾವು ಬಂದಿದ್ದೀವಿ. ನಿಮ್ಮ ಮಗ ಅವರು ತುಂಬಾ ದೊಡ್ಡ ಮಟ್ಟಿನ ಸಾಧನೆಯನ್ನ ಮಾಡಿದ್ದಾರೆ. ಅವರಿಗೆ ಆದಂಥ ಒಂದಿಷ್ಟು ಅಭಿಮಾನ ಬಳಗ ಇದೆ. ಒಂದಿನನೂ ಅವರು ಫ್ರೀ ಆಗಿಲ್ಲ. ಅವ್ರು ಹೇಳ್ತಾ ಇದ್ರು, ಈ ಮನೆಯನ್ನ ಕಟ್ಟಿರೋದು ನಮ್ಮ ಅಮ್ಮನಿಗೋಸ್ಕರ, ಅಮ್ಮನ ಮುಂದೆ ಬೇರೆ ಏನೂ ಇಲ್ಲ ನಮ್ಗೆ ಅಂತ. ನಿಮ್ಗೆ ಎಷ್ಟು ಖುಷಿ ಆಗುತ್ತಮ್ಮ?
ನಂಗೆ ತುಂಬ ಸಂತೋಷ ಆಯಿತು.
ಹಾ ಹಾ
ಮಗ ಮನೆ ಕೊಟ್ಟಿದ್ದಂದರೆ ನಂಗೆ ತುಂಬ ಸಂತೋಷ ಆಯಿತು.
ಹಾ ಹಾ
ಆದರೂ ನನ್ನ ಮಗನಿಗೆ ಇಷ್ಟು ಹೆಸರು ಬಂದದ್ದು ನನಗೆ ಭಾರಿ ಸಂತೋಷ ಅಂತ ಹೇಳಿದ್ರೆ, ಇದೆಲ್ಲ ಅವನ ಅಭಿಮಾನಿಗಳಿಂದ ಬಂದದ್ದು ಬಿಟ್ಟರೆ ನಮ್ಮಿಂದ ಏನೂ ಆಗಲಿಲ್ಲ.
ಹಾ ಹೌದು ಅಲ್ಲ, ತುಂಬಾ ಕಷ್ಟಪಟ್ಟಿದ್ರಂತೆ ನೀವು.
ಕಷ್ಟ ಬಿಟ್ಟಿದ್ದ ತುಂಬ, ಅವನು ಕಷ್ಟ ಬಿಟ್ಟಿದ್ದ, ನಾನು ಕಷ್ಟ ಬಿಟ್ಟಿದ್ದೆ.
ಹಾ
ಆದರೂ ಅವನಿಗೆ ನನ್ಗೆ ಸರಿಯಾಗಿ ಒಂದು ಅವನಿಗೆ ಒಂದು ಜೊತೆ ಬಟ್ಟೆ ತಂದು ಕೊಡುವಷ್ಟು ನಂಗೆ ತಾಕತ್ತಿರಲಿಲ್ಲ ಅವಾಗೆಲ್ಲ.
ಹಾ ಹಾ ಹಾ
ಅವನಿಗೆ ನಂಗೆ ಇದು ಬೇಕಮ್ಮ ಅದು ಬೇಕಂತ ಹೇಳ್ರಿ, ಬೇಡ ಬಿಡು ನಮ್ಮ ಸಾಲನೇ ಇರುತ್ತ, ಅವನಿಗೆ ನೀ ಇದ್ದದ್ದೇ ಹಾಕೊಂಡಿರೋ ಅಂತ ಹೇಳಿ ಎಷ್ಟೋ ಅವನಿಗೆ ಹೇಳದ್ದಿತ್ತು. ಅವನು ಭಾರಿ ಕಷ್ಟ ಬಿಟ್ಟಿದ್ದ.
ಹ್ಮ್ ಹ್ಮ್ ಹ್ಮ್
ನಂದಾರು ತಾಯಿ ಕಷ್ಟ ಅದು ಇದ್ದದ್ದೇ ಬಿಡಿ, ಆದರೂ ನನ್ನ ಮಗನಿಗೊಂದು ಒಳ್ಳೆ ಬಟ್ಟೆ ತಂದು ಕೊಡು ಹೇಗ ನಂಗಿಲ್ಲ.
ಹ್ಮ್
ಈಗ ನನ್ನ ಮಗ ಒಳ್ಳೊಳ್ಳೆ ಬಟ್ಟೆ ಹಾಕ್ತ, ನಂಗೆ ಭಾರಿ ಖುಷಿ.
ಹಾ
ಅದನ್ನೇ ನೋಡಿ ನಂಗೆ ಭಾರಿ ಖುಷಿ. ನನ್ನ ಮಗ ಎಂಥ ತಂದದ್ದಿದ್ರು ಅವನು ದುಡ್ಡಿಗೆ ತಂದೆ ಮಗ ಅಂತ ಕೇಳ್ತಿಲ್ಲ, ಅವನಿಗೆ ಬತತ್ ನೋಡಿ ಇದೆಲ್ಲ ಸನ್ಮಾನದ್ದು ಇದೆಲ್ಲ ಅದನ್ನ ನೋಡಿ ಭಾರಿ ಖುಷಿ.
ವಾ ಹಾ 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 ಹೌದು ಹೌದು.
ಫಸ್ಟ್ ನೋಡೋದೇ ಅದನ್ನೇ ನಾನು.
ಹಾ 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 ಹಾ
ಮತ್ತೆ ನಿಂಗೆ ಎಷ್ಟು ದುಡ್ಡು ಎಷ್ಟು ತಂದಿದ್ದೆ ಅದನ್ನ ನಾ ಯಾವಾಗೂ ಕೇಳೋದಿಲ್ಲ ಅವನ ಹತ್ರ.
ಹಾ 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 ಹಾ.
ಅವನು ಕೇಳೋದೇ ಇದನ್ನೇ.
ನೀವು ಅವರ ಫಸ್ಟ್ ಆಟ, ಅವರ ಪದ ಹೇಳೋದು ಎಲ್ಲಿ ಫಸ್ಟ್ ಕೇಳಿದ್ದು?
ಫಸ್ಟ್ ಸಣ್ಣ ಕಿರುವತ್ತಿನೆಲ್ಲ ಪದ ಹೇಳ್ತಿದ್ದ ಅವ.
ಹಾ ಹಾ
ಸಣ್ಣ ಕಿರುವತ್ತಿನ ಸಣ್ಣ ಕಿರುವತ್ತಿನ ಹೇಳುತ್ತೆ. ನಾವು ಹೇಳ್ದೆ, ಮಗ ಆಟದಲ್ಲ ನೀನು ಯಕ್ಷಗಾನ ನೋಡ್ರೆ ನೀವು ಓದೋಕ್ಕೆಲ್ಲ ಭಾರಿ ಕಡಿಮೆ ಮಾಡ್ತೇನೆ, ನೀನು ಓದೋದಿಲ್ಲ ಅಂತ ನಾ ಹೇಳ್ರು.
ಹಾ.
ಅವ ಹೇಳ್ತಿದ್ದ, ಇಲ್ಲ ಅಮ್ಮ ನಾನು ಶಾಲೆಗೆ ಹೋಗ್ತೀನಿ ನಾನು ಅಂದೆ. ಇದೇ ಥರ ಮಾಡ್ತಿದ್ದೆ. ಯಕ್ಷಗಾನ ಶುರುವಾದ್ರೂ ಕೂಡ 6 ತಿಂಗಳು ಇವನಿಗೆ ಆ ಶಾಲೆಯೇ ಇರುವುದಿಲ್ಲ.
ಓಕೆ ಓಕೆ.
ಶಾಲೆ ಕೈದು ಮಾಡ್ಕೊಂಡು ಮನೇಲಿ ಇರುದಿಲ್ಲ. ಅಕ್ಕಪಕ್ಕದಲ್ಲೆಲ್ಲ ಹೇಳುದು, ಅಮ್ಮ ಕೆಲ್ಸಕ್ಕೆ ಹೋಗ್ತೀನಲ್ಲ ನೋಡಿ ಅಮ್ಮನ ಹತ್ರ ಆಗು ಶಾಲೆಗೆ ಹೋಗಿಲ್ಲ ಅಂತ ಹೇಳಬೇಡಿ.
ಹಾ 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 ಹಾ.
ನಂಗೆ ಹೆಂಗಾರು ಗೊತ್ತಾಗ್ತ ಸರಿ ಹೋಯ್ದು.
ಓಕೆ.
ಆಮೇಲೆ ಇಲ್ಲೇ ಎಲ್ಲ ಹೇಳ್ರು, ನಿಮ್ಮ ಮಗ ಶಾಲೆಗೆ ಕೊಯ್ದು ಮಾಡ್ನಲ್ಲ, ಕೊಯ್ದು ಮಾಡಿ.
ಹೌದಪ್ಪ.
ಆದರೂ ನಂಗೊಂದು ಇಂಟ್ರೆಸ್ಟ್ ಏನಂದರೆ, ಸಣ್ಣಿಂದ ನಾನು ಇಷ್ಟೇ, ಸಣ್ಣಿಂದ ಯಕ್ಷಗಾನ ಅಂದ್ರೆ ಭಾರಿ ಖುಷಿ.
ಹಾ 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 ಹಾ
ಈ ಹರಿಕತೆ ಮಾಡ್ತಾರಲ್ಲ ಅದನ್ನು ಕೆಮ್ಮದು ಭಾರಿ ಖುಷಿ ನನಗೆ.
ಹಾ. ಓಕೆ.
ಆದರೂ ನಾನು ಸ್ವಲ್ಪ ಕಲ್ತಿದ್ರೆ ಇದೇ ಥರ ನಾನು ಹೇಳ್ತಿದ್ನೇನೋ ಪದ್ಯ ಒಂದು ಮನಸ್ಸು ನನ್ನಲ್ಲಿ ಇತ್ತು.
ಹಾ. ವಾವ್. ಓಕೆ, ಅದು ಅವ್ರಿಗೆ ಬಂತು.
ಹಾಂ, ಅಷ್ಟಿತ್ತು.
ಹಾ.
ಆದರೆ ನೀವು ಯಕ್ಷಗಾನದನ್ನ ಕಲಿತಿ ಕಲಿತಿ ಒಂದು ಬದಿಯೆಲ್ಲ ಅವ್ನು ಓದಕ್ಕೆ, ಮತ್ತು ನಮ್ಮ ಹತ್ರ ಅವ್ನಿಗೆ ಕೊಡುವಷ್ಟು ಹಣ ನಮ್ಮ ಹತ್ರ ಇಲ್ಲ.
ಹ್ಮ್
ಆದರೂ ಅವ್ನು ಹೇಳ್ತಿದ್ದ, ನಾನು ಯಕ್ಷಗಾನದಲ್ಲಿ ಕೊಲಿತಿ ಅಂತ ಹೇಳ್ರು.
ಹ್ಮ್ ಹ್ಮ್.
ಅಡ್ಡಿಲ್ಲ ಅಂತ ಹೇಳಿ ಇದು ಮಾಡಿ ಶಾಲೆ 9ಕ್ಕೆ ದೊಡ್ಡ ಪರೀಕ್ಷೆಗೆ ಬಂದು ಕೂತ್ಕೊಂಡಲ್ಲ, ಮತ್ತು ಶಾಲೆ ಎಲ್ಲ ಹೋಗಿದ್ದವ.
ಹಾ ಹಾ.
ಆಮೇಲೆ ಎಲ್ಲ ಹೇಳ್ರು, ನೀವು ಜಾತಿ ಉದ್ಯೋಗ ಅದು ಇದಂತ ಹೇಳಿ ಅವನ್ನ ನಾವು ತನಿಖೆ ಮಾಡಬೇಡಿ, ಅವ ಎಲ್ಲಾದರೂ ಹೋದ್ರೆ ಎಂತ ಮಾಡ್ತೀರಿ, ಅವನಿಗೆ ಈ ಕಲೆ ಬಗ್ಗೆ ಇಂಟ್ರೆಸ್ಟ್ ಇತ್ತಲ್ಲ, ಅವನ್ನೆಲ್ಲಾದ್ರೂ ಕಳಿಸಿ ಕೊಡು ಅಂತ ಹೇಳ್ರು.
ಹ್ಮ್ ಹ್ಮ್ ಹ್ಮ್
ಇಲ್ಲೇ ಪೋಸ್ಟ್ ಮಾಸ್ಟರ್ ಹೇಳುತ್ತೆ.
ಹ್ಮ್ ಹ್ಮ್ ಹ್ಮ್
ಆಯ್ತಂತ ಹೇಳಿ ನಾವು ಅವ್ರನ್ನ ಕರ್ಕೊಂಡು ಇನ್ನು ಕೇಂದ್ರಕ್ಕೆ ಹೋಗ್ತೀನಿ. ಅದೆಲ್ಲ ಅವನ ಸ್ವಂತ ಬುದ್ಧಿಯಿಂದ ನಾವು ಅದು ಅವ ಹೇಳ್ತಾ ಅಮ್ಮ ಮಾಡಿದ್ದ ಅಮ್ಮ ಮಾಡಿದ್ದು. ಆದರೂ ನನ್ನ ಮಗ ಯಕ್ಷಗಾನಕ್ಕೆ ಹೋಯ್ಕೊಂಡು ಭಾರಿ ಇಂಟ್ರೆಸ್ಟ್ ಇದ್ದದ್ದು ಹೌದು ಅವನ ಬಗ್ಗೆ.
ಹ್ಮ್ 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 ಹ್ಮ್.
ಕಲ್ತು ಬಂದ ಅವ ಒಂದೊಂದು ವೇಷ ಹಾಕಿ ಖುಷಿ ಆಗುದ, ಇದೆಲ್ಲ ಭಾರಿ ಖುಷಿ ನನಗೆ.
ಹಾ
ಅವ್ನು ನೋಡ್ರೆ ಅಷ್ಟೇ ಅವನ ಪದ್ಯ. ಆದ್ರೂ ಆಚೀಚೆಗೆಲ್ಲ ಹೇಳ್ಕೊಂತಿರ್ಲಿಲ್ಲ ನಾನು.
ಹಾ.
ಒಂದ 4 ಪದ್ಯ ಹೇಳ್ರು ಕೂಡ ಮಗ ದೊಡ್ಡ ಜನ ಅಂತ ಹೇಳ್ತಾ ಅಂದೇಳಿ ಅಲ್ಲಿ ಮುಂದೆ ಬರಲಿ ಬರಲಿ ಬಂದಾಗ ಅವನ ಪದ್ಯ ನೋಡಿ ಜನ ಮೆಚ್ಚಿರ ಮೇಲೆ ನಂಗೆ ಸಂತೋಷ ಆಗ್ತಂದು ಸುಮ್ಮನೆ ಅದನ್ನ ಖುಷಿ ಪಡ್ತಾ ಇದ್ದೆ.
ಈಗ ಇಲ್ಲೆಲ್ಲರೂ ಆಟ ಇದ್ರು ಹೋತಾ ಇರ್ತೀರಾ?
ಹಾಂ, ಹೋತೆ.
ಹಾ
ಒಂದು ವರ್ಷಕ್ಕೊಂದು ಆಟಕ್ಕೆ ಹೋತೆ, ಹೊಸ ಪ್ರಸಂಗ ಬಂದ್ರು ಕೂಡ ನೋಡ್ಕೋತೆ.
ಹಾ ಹಾ ಹಾ. Okay okay.
ಹ್ಞೂ.
ಅಮ್ಮ ಇದ್ದಾಗ ನಿಮ್ಗೆ ಏನ್ ಅನ್ಸುತ್ತೆ ಸರ್?
ಅದೇ ಅಮ್ಮ ಇದ್ರೆ ನಮ್ಗೆ ಕಂಡು ಕನಸಿಗೆ ನಾವೊಂದು ಅವ್ರಿದ್ರೆ ಆಡ್ತಾ ಇತ್ತಲ್ಲ, ಅದು ನಮ್ಗೆ ಒಂದು ಸಾರ್ಥಕತೆ ಇತ್ತು.
ಅಮ್ಮ ಎದುರು ಕೂತ್ಕೊಂಡು ಕೇಳಿಸ್ತಿರ್ಬೇಕಾ? ಹಾ ಹಾ ಈಗ ಹಾ. ಹ್ಮ್ ಹ್ಮ್. ಹಾ ಹಾ
ನಾವು ಏನು ಬದುಕಿನಲ್ಲಿ ಏನು ಒದ್ದಾಟ ಕಷ್ಟಪಟ್ಟಿದ್ದೀವೋ ಅದಕ್ಕೆ ದೇವ್ರ ಫಲ ಕೊಟ್ಟ ಅಂತೇಳಿ ಒಂದು ಖುಷಿ, ಆ ತೃಪ್ತಿ ಇತ್ತು ಮನಸ್ಸಿನಲ್ಲಿ.
ಹಾ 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 ಹಾ
ಬಟ್ ನಾವು ಬೇರೆ ಅಂತ ನಾವು ದೊಡ್ಡ ಆಸ್ತಿ ಮಾಡ್ಬೇಕು, ಅಂತಸ್ತು ಮಾಡ್ಬೇಕು, ಇದೆಲ್ಲ ನಮ್ಗೆ ಯೋಚನೆ ಇಲ್ಲ.
ಹಾ.
ನಮ್ದು ಏನು ಕೇಳಿದ್ರೆ ಇದೆ, ಇದ್ದಷ್ಟು ದಿನ ದೇವ್ರೆ ನಮ್ಗೆ ಯಾರ ಮುಂದೆ ಕೈ ನೀ ಪರಿಸ್ಥಿತಿಯನ್ನು ಮಾಡಬೇಡ, ನಮ್ಮಿಂದ ಏನಾದರೂ ಇನ್ನೊಬ್ರಿಗೆ ಕೊಡುವ ಒಂದು ಶಕ್ತಿ ನಮ್ಗೆ ಕೊಡು.
ಹೌದಪ್ಪ.
ನಾವು ಕಷ್ಟಪಟ್ಟಿದ್ದೀವಿ, ಕಷ್ಟ ಏನಂದ್ರೆ ಪ್ರತಿಯೊಬ್ಬರು ನಾನು ಇನ್ನು ನನ್ನ ಲೈಫಲ್ಲಿ ಇನ್ನೂ ನಮ್ಗೆ ಕಷ್ಟ ಬಂದರೆ ನಾವು ಮೊದಲು ಕಂಡ ಕಷ್ಟಗಳಿಗೆ ನಮ್ಗೆ ಕಷ್ಟ ಅನ್ಸೋದೇ ಇಲ್ಲ, ಅಷ್ಟು ಅನುಭವಿಸಿದ್ದೀವಿ.
ಹ್ಮ್ ಹ್ಮ್. ಅಲ್ಲ. ಓಕೆ.
ಏನೆಲ್ಲ ಕಷ್ಟ ಕಾಣಬೇಕು ಅಷ್ಟು ಕಂಡಿದ್ದೀವಿ.
ಹಾ ಹಾ.
ಈಗೆಲ್ಲ ನಮ್ಗೆ ಕಷ್ಟ ಬಂದ್ರೆ ಅದು ಕಷ್ಟವಾಗಿ ಕಾಣೋದಿಲ್ಲ ಅಷ್ಟು.
ಓಕೆ ಓಕೆ.
ಬಟ್ ಈ ಕೆಲವ್ರಿಗೆ ಇರ್ಬೋದು, ರಾಘವಾಚಾರ್ಯ ಭಾರಿ ಅನುಕೂಲ ಇದೆ.
ಹಾ ಹಾ.
ನಾನು ಫಸ್ಟ್ ಶ್ರಮ ಇಲ್ಲಿ ಬಂದವ್ರಿಗೆ ಮಾತ್ರ ಗೊತ್ತಿರುತ್ತೆ ನಾನು ಎಷ್ಟು ಕಷ್ಟಪಟ್ಟಿದ್ದೆ, ಎಷ್ಟು ಕಷ್ಟದಿಂದ ಮೇಲೆ ಬಂದಿದ್ವಿ, ಎಷ್ಟು ನಾವು ಚೀತು ಹೇಳಿಸ್ಕೊಂಡವರು, ಎಷ್ಟು ಸಸಾರ ಆದವರು.
ಹೌದು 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 ಹೌದು. ಹ್ಮ್ ಹ್ಮ್ ಹ್ಮ್.
ಈಗ ದೇವ್ರು ಅದೇ ಹೇಳಲ್ಲ, ಎಲ್ಲವೂ ಯಕ್ಷಗಾನ ಕಲೆ ಆ ತಾಯಿ ನನ್ಗೆ ಕೊಟ್ಟಿದ್ದೆ ಬಿಟ್ರೆ ಮತ್ತೆ ನಮ್ದೇನಿಲ್ಲ.
ಹ್ಮ್ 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 ಹ್ಮ್. ಹೌದಪ್ಪ, ಹೌದು ಹೌದು ಹೌದು. ನೀವು ಪ್ರತಿ ವರ್ಷ ಒಂದೊಂದು ಆಟ ನೋಡೇ ನೋಡ್ತೀರಾ ಈಗ? Okay okay.
ಅದು ನನ್ನ ತಂಗಿ ಇದ್ಲ ಆಚೆಗೆ, ಅವಳು ನಾನು
ಹಾ
ನಮ್ಮ ಚಿಕ್ಕಮ್ಮ ಮತ್ತೆ ನಮ್ಮ ಮಾಮ ಅವರು ಇರಲ್ಲ,
ಹೋಗುದು, ಅವಳಿಗೂ ಹಂಗೆ ಭಾರಿ ಇಂಟ್ರೆಸ್ಟ್.
ಹಾ ಹಾ
ಸ್ವಲ್ಪ ಯಕ್ಷಗಾನದ ಬಗ್ಗೆ ಎಲ್ಲ ಭಾರಿ ಇಂಟ್ರೆಸ್ಟ್ ಇದ್ದವರು.
ಹಾಂ, ನಮ್ದು ಸಣ್ಣ ಕಿರಿ ತಮ್ಮ ಒಬ್ಬ ಇದ್ದ ಶಂಕರ್ ಅಂತೇಳಿ, ಅವನು ಅಡ್ಡಿಲ್ಲ.
ಹಾ. ಓಕೆ.
ಈ ವರ್ಷ ಯಾವ ಪ್ರಸಂಗನ ಒಳ್ಳೇದಿತ್ತನ ಅಂದೇಳಿ ಅವನು ಸ್ವಲ್ಪ ಕಾತ.
ಹಾ
ಮತ್ತು ನನ್ನ ತಂಗಿ ನಾನು ಹೋತ್ ಆಟ ಎಲ್ಲ ನೋಡಿ ಒಂದೇ ಪ್ರಸಂಗ ಒಂದು ಸರ್ತಿ ನೋಡ್ರಿ ಸಾಕು, ನಂಗೆ ಅದು ಅರ್ಥ ಆಗ್ತಾ, ಮತ್ತು ಅದ್ರ ಬಗ್ಗೆ ಹೋಗ್ಬೇಕಂದಿಲ್ಲ.
ಹಾ ಹಾ. ಓಕೆ.
ಯಕ್ಷಗಾನದ ಬಗ್ಗೆ ನಂಗೆ ಭಾರಿ ಇಂಟ್ರೆಸ್ಟ್ ಅಂದರೆ ಅದೇ ನನ್ನ ಮಗನೇ ಯಕ್ಷಗಾನದಲ್ಲಿದ್ನಲ್ಲ, ಅಷ್ಟು ಖುಷಿ ನನಗೆ.
ಹಾ.
ನಾವು
ಓಕೆ ಓಕೆ.
ಕಷ್ಟ ಬಿಡಿ, ಮನ್ಸಂಗೆ ಬರುವುದೇ ಅದು ಕಷ್ಟ, ಅದನ್ನೆಲ್ಲ ಎಣಿಸ್ತಾ ಇಕೊಂಡ್ರತ್ತಿಲ್ಲ.
ಹಾ. ಹೌದು ಹೌದು ಹೌದು.
ಈಗ ನನ್ನ ಮಗ ಏಳಿಗೆ ಬಂದದ್ದು ಮಾತ್ರ ನಾವು ಖುಷಿ ಪಡ್ಬೋದು ಅಷ್ಟೇ.
ನಮಗೆ ನಾನು ಕಷ್ಟವನ್ನು ನಾನು ಸಂತೋಷದಿಂದ ಸ್ವೀಕಾರ ಮಾಡಿದೆ. ಯಾಕೆ ಕೇಳಿದ್ರೆ ಆವತ್ತಿನ ಕಷ್ಟ ಕಂಡದ್ರಿಂದ ಬದುಕಲ್ಲಿ ಸಾಧನೆ ಮಾಡ್ಲಿಕ್ಕೆ ಆಯ್ತು.
ಓಕೆ.
ಹೌದೇ, ಹಾಗೆ ಮಾಡಿ ಕಷ್ಟ ಇಲ್ದಿದ್
ಎಸ್ ಎಸ್.
ಸುಖ ಇದ್ದವನಿಗೆ ಸಾಧನೆ ಮಾಡ್ಲಿಕ್ಕೆ ಆಗುದು.
ಮನ್ಸಿರ್ಲಿಲ್ಲ ಆತಿಲ್ಲ.
ನಮ್ಮ ತಲೆಗಳು ದುರ್ಬುದ್ಧಿ ದುರ್ಚಟಗಳೇ ಹಿಡಿದು ನಾವು ಸರ್ವನಾಶ ಹೋಗ್ತಿತ್ತೇನೋ.
ಹೌದು
ಬಟ್ ಆ ಕಷ್ಟ ಇರೋದ್ರಿಂದ ಕಷ್ಟದ ಮನುಷ್ಯನಿಗೆ ದುಡ್ಡಿನ ಅವಶ್ಯಕತೆ ಮತ್ತೆ ಪ್ರತಿಯೊಂದು ಶಿಡ್ವಲ್ಗಳು ಯಾವ ರೀತಿಯಲ್ಲಿ ಎದುರಿಸಬೇಕಾದದ್ದು ಎಲ್ಲ ನನಗೆ ಬದುಕಲ್ಲಿ ಪಾಠ ಕಲ್ತಿದೆ.
ಹೌದು ಹೌದು
ಆದ್ರಿಂದ ಈ ಕಷ್ಟಗಳ ಕಂಡದ್ರಿಂದ ಇವತ್ತು ನನಗೆ ನಾನು ಒಂದು ನಾಲ್ಕು ಜನರ ವ್ಯಕ್ತಿಯಾಗಿ ನಿಲ್ಬೇಕು, ನಾನು ಒಂದು ನಾಲ್ಕು ಜನರಿಗೆ ಏನಾದ್ರು ನನ್ನಿಂದ ಸಹಕಾರ ಮಾಡಬೇಕು, ನಾನು ಯಕ್ಷಗಾನದಲ್ಲಿ ಏನಾದ್ರು ಒಂದು ಸಾಧನೆ ಮಾಡಿ ಕೀರ್ತಿ ಪಡಿಬೇಕು, ಇದೆಲ್ಲ ಅದಕ್ಕೆ ಕಷ್ಟ ನನಗೆ ಸಪೋರ್ಟ್ ಆಗಿ ನಿಂತಿದೆ. ಅದನ್ನ ಪ್ರೀತಿಯಿಂದ ಸ್ವೀಕಾರ ಮಾಡಿದೆ.
ಹೌದು. Correct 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 correct. Yes.
ಅದರ ಪ್ರಶ್ನೆ ಇಲ್ಲ.
ಇಲ್ಲ, ಅದು ಬಹುಶಃ 25 ವರ್ಷ ಸುದೀರ್ಘವಾಗಿ ನಿಮ್ಮ ಜರ್ನಿನ ನಾವು ಗಮನಿಸ್ತಾ ಬಂದ್ರೆ ನಮಗದು ಗೊತ್ತಾಗುತ್ತೆ. ಅಂದ್ರೆ ನಾನು ಕೂಡ ನಿಮ್ಮ ಕೆಲವೊಂದು ಸ್ಟೋರಿಗಳನ್ನ ನೋಡಿದ್ದೆ. ಅಂದ್ರೆ ನಿಮಗೆ ಕಾಳಿಂಗ್ನವ್ರು ಒಂದು ಪ್ರೇರಣೆ ಆಗ್ಬಿಡ್ತಾರೆ.
ಹೌದು,
ಸೊ ಅನಂತರದಲ್ಲಿ ಒಂದಿಷ್ಟು ಪಾಸಿಟಿವ್ ಬರುತ್ತೆ, ಒಂದಿಷ್ಟು ನೆಗೆಟಿವ್ ಕೂಡ ಬರುತ್ತೆ.
ನೆಗೆಟಿವ್ ಅಯ್ಯೋ ಇಲ್ಲ ಇಲ್ಲ,
ಇದು ಯಾವುದಕ್ಕೂ ನೀವು ತಲೆ ಕೆಡಿಸ್ಕೊಂಡಿಲ್ಲ. ಒಂದು ಈ ಕೆಲಸದ ಮಧ್ಯೆ ಇವತ್ತೆಲ್ಲ ದುಡ್ಡು ಬರ್ಬೋದು ಸರ್, ಆದ್ರೆ ಅವತ್ತಿಗೆ ಏನೂ ಇರಲಿಲ್ಲ.
ಹಾ
ಪೈಸೆ ಪೈಸೆಗೂ ಲೆಕ್ಕಾಚಾರ ಇತ್ತು.
ಅಯ್ಯೋ ಲೆಕ್ಕ ಹಾಕು. ನನಗೆ ನಾನು ಪ್ರಥಮ ಮಾರಣಕಟ್ಟೆ ಮೇಳಕ್ಕೆ ನಾನು ಸಂಗೀತಗಾರನಾಗಿ ಸೇರುವಾಗ 6 ತಿಂಗಳಿಗೆ ನನಗೆ ಕೊಟ್ಟ ಸಂಭಾವನೆ 3,000 ರೂಪಾಯಿ, ತಿಂಗಳಿಗೆ 500 ರೂಪಾಯಿ ಸಂಬಳ.
ಹಾ. ಓಕೆ ಓಕೆ. ಹಾ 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 500 ರೂಪಾಯಿ.
ಒಂದು ತಿಂಗಳಿಗೆ 500 ರೂಪಾಯಿ ಸಂಬಳಕ್ಕೆ ನಾನು ಯಕ್ಷಗಾನಕ್ಕೆ ಸೇರಿದವ.
ಹಾ ಹಾ ಹಾ
ಆ ವರ್ಷ 3 ಸಂಗೀತ ಮಾಡಿ ನಮ್ಮ ಯಜಮಾನರು ಚಿತ್ತೂರು ಮಂಜೇಶ್ ಶೆಟ್ಟ ಧರ್ಮದರ್ಶಿಗಳು, ಅವರು ನಮ್ಮ ಪಾಲಿಗೆ ದೇವರಂದ್ರೂ ತಪ್ಪಾಗ್ಲಿಕ್ಕಿಲ್ಲ.
ಹಾ ಹೌದು.
ನಾನು ಆ ಸ್ಟಾರ್ಟಿಂಗಲ್ಲಿ ಬೆಳಿಲಿಕ್ಕೆ ನನ್ನ ಯಜಮಾನರು ಭಾರಿ ಸಪೋರ್ಟ್ ಆಗಿ ನಿಂತವ್ರು ಚಿತ್ತೂರು ಮಂಜೇಶ್ ಶೆಟ್ಟರು.
ಎಸ್ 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 ಎಸ್
ಅವರು ನನ್ನ ಇಡೀ ಸೀಸನಿನ ಪದ್ಯ ಕೇಳಿ ಅವ್ರು ಸಂತೋಷಪಟ್ಟು ಲಾಸ್ಟ್ ಲೆಕ್ಕಾಚಾರ ಮಾಡಿ ಬರುವಾಗ 2000 3000 ನನ್ನ ಕಿಸಿಗಾಕಿ ಕಳಿಸ್ತಿದ್ರು ಅವರು.
ಹಾ
ಅಂದ್ರೆ ಆ ರೀತಿ ಒಂದು ಪ್ರೀತಿ ಆವತ್ತಿಂದ ಗಳಿಸ್ತಾ ಬಂದ.
ನೋಡಿ. ಹೌದು.
ಒಂದು ಅವಾಗ ನಂಗೆ ಸಂಬಳ ಕಡಿಮೆ, ಅವ್ರು ಲಾಸ್ಟ್ ಲೆಕ್ಕಾಚಾರ ಆಗಿ ಮನೆ ಬರುವತ್ತಿಗೆ ಅವ ನಾನು ಅಂದ್ರೆ ಭಾಗವತರ ರಜೆ ಮಾಡೋದಿದ್ರೆ ನಾನು ಯಜಮಾನಕ್ಕೆ ಹೇಳ್ತಿದ್ದೆ, ಇವತ್ತು ಬೇರೆ ಯಾರು ಭಾಗವತರು ಬೇಡ, ನಾನು ಹೇಳ್ತೆ ಪದ್ಯ.
ಹಾ ಓಕೆ.
ಆ ಥರ ಎಲ್ಲ ವರ್ಕ್ ಮಾಡುತ್ತಲ್ಲ ಅವ್ರು ಖುಷಿ ಪಟ್ಕೊಂಡು ನನ್ಗೇನೋ ಎಕ್ಸ್ಟ್ರಾ ಕೊಡ್ತಿದ್ರು ಬಗ್ಗೆ.
ಹೌದಪ್ಪ,
ಹೌದು, ಆವಾಗ ಬಿಡಿ ನಮ್ಗೆ ಅವ್ರು 100 ರೂಪಾಯಿ ಕೊಟ್ಟರು ಅದು ನಮ್ಗೆ 1000 ರೂಪಾಯಿ, ಅಯ್ಯೋ ಅದು ಪ್ರಶ್ನೆ ಇಲ್ಲ.
ದೊಡ್ಡದು ಅದು, ಅಯ್ಯೋ ದೊಡ್ಡ ವಿಚಾರ. ಹೌದು ಹೌದು ಹೌದು.
ಆ ರೀತಿಯ ಒಂದು ಇದು.
ಈ ಕಷ್ಟದಿಂದ ಎದ್ದಿರೋಕ್ಕೋಸ್ಕರ ಅಷ್ಟು ಈಸಿಯಾಗಿ ನಾವುಗಳು ಸೋಲೋದಿಲ್ಲ.
ನಾನು ಅದೇ ಫಸ್ಟ್ ವರ್ಷ 3000, ಅದ್ರ ಮಾರನೇ ವರ್ಷ 6000, ಅದ್ರ ಮಾರನೇ ವರ್ಷ 9000, ಅದ್ರ ಮಾರನೇ ವರ್ಷ 12,000, ಅದು ಮತ್ತೊಂದು ವರ್ಷ 18,000, ಅದು ಮತ್ತೊಂದು ವರ್ಷ 23,000.
ಹಾ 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 ಓಕೆ. ಹಾ ಓಕೆ.
ಆಮೇಲೆ ಅದ್ರ ನಂತರ ಸ್ವಲ್ಪ ಸ್ವಲ್ಪ ಸಂಬಳಗಳು ಜಂಪ್ ಆಗ್ತಾ ಹೋಯ್ತು.
ಜಂಪ್ ಆಗ್ತವೆ.
ಮೇಳ ಮಾರಣಕಟ್ಟೆ ಮೇಳ ಬಿಡುವಾಗ ನನಗೆ ಕರೆಕ್ಟ್ 6 ತಿಂಗಳಿಗೆ 1 ಲಕ್ಷ ರೂಪಾಯಿ ಸಂಬಳ ಇತ್ತು.
ಹಾ ಓ ಹೋ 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 6 ತಿಂಗಳಿಗೆ.
6 ತಿಂಗಳಿಗೆ.
ಈ ಯಕ್ಷಗಾನ ಅಂತ ಹೇಳಿದ್ರೆ ಸಸಾರ ಮಾಡುವವರು ಸ್ವಲ್ಪ ಜಾಸ್ತಿ ಇದ್ರು ಅಂತ ಅನ್ಸತ್ತಮ್ಮ.
ಅಯ್ಯೋ
ನಿಮಗ ಆತರ ಯಾರಾದ್ರೂ ಹೇಳಿದಾರ ಹಂಗೆ, ಎಂತಕ್ಕೆ ಮಾರ್ರೆ ನೀವು ಯಕ್ಷಗಾನಕ್ಕೆ ಸೇರ್ಸೋದು?
ಯಕ್ಷ ಅಯ್ಯೋ ಅಯ್ಯೋ ಹೌದಾ
ಹಾ
ಇದ್ರು.
ಶೀ ಒಬ್ಬ ಇದಕ್ಕೆ ಬೇರೆ ಕೆಲ್ಸ ಇಲ್ಲ, ಇದಕ್ಕೆ ಮೇಳದ ಇದು
ಹಾ
ಹಾ,
ಭಾಗವತಿಗೆ ಮಾಡತ್ತವ್ರ ಹಂಗೆ ಹಿಂಗೆ ನಮ್ ಭಾರಿ ಕಂಡಮ್ ಮಾಡ್ದಾರಿದ್ರು.
ಅಯ್ಯೋ ಎಷ್ಟೋ ಜನ ಹೇಳಿದ್ರು.
ಹಾ
ಕಂಡಮ್ ಹಾಗೆ ಅಂತ ಸರ್ ಈಗ್ಲೂ ಇದ್ರಪ್ಪ, ಈಗ್ಲೂ ಕೆಲವರು ಇದ್ದಾರೆ.
ಈಗಲೂ ಹಾ
ಅಂದ್ರೆ ಕಲೆ ಅನ್ನೋರು ಭಾರಿ ಸಸಾರ ಸಸಾರ ಯಾಕೆ ನಾನು ಅದಕ್ಕೆ ಒಂದೇ ಆನ್ಸರ್ ಕೊಡುದು, ಅವ್ರಿಗೆ ದುಡ್ಡಿನ ಮದ.
ಹಾ ಕರೆಕ್ಟ್ ಕರೆಕ್ಟ್.
ಈ ಮದ ಉಂಟು ನೋಡಿ, ಈ ಮದ ತಲೆಗತ್ತದವಾಗ ಎಂಥವನ್ನು ಕೀಳಾಗಿ ಕಾಣ್ತದೆ.
ಹೌದು ಹೌದು.
ಬಟ್ ನಮ್ಮ ಹಾಗೆ ಈಗ ಉದಾಹರಣೆಗೆ ಅವ್ರು ಯಾವುದೋ ಒಂದು ಬಿಸ್ನೆಸ್ ಅಲ್ಲಿ ಹೈ ಲೆವೆಲ್ ಆಗಿ ಪೋಸ್ಟಿಗೆ ಹೋಗಿರ್ಬೋದು, ನಾವು ನಮ್ದಾದ ಸ್ವಾಭಿಮಾನದಿಂದ ಈ ಕಲೆಯಲ್ಲಿ ದುಡಿದು ನಮ್ಮ ತನದಲ್ಲಿ ನಾವು ಬೆಳಿಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೆವು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಬಟ್ ಒಬ್ರಿಂದ ಒಬ್ರು ನಾವು ಆ ಒಂದು ಪ್ರೀತಿಯಿಂದ ಪ್ರೋತ್ಸಾಹಿಸುವ ಗುಣ ಇರಬೇಕೆ ಬಿಟ್ರೆ ಮೇಳದ ಒಂದ್ರು ಕೂಡ ನೆಗ್ಲೆಕ್ಟ್ ಮಾಡೋದು. ಈಗ ಕೆಲವೊಂದು ಅದು ಕೆಲವೊಂದು ಮೆಥಡ್ ಇರುತ್ತೆ, ಯಾಕ ಯಾವ ಉದ್ದೇಶಕ್ಕೆ ಅವ್ರು ಹಾಗೆ ಹೀಗೆ ಯಾವುದೋ ಒಬ್ಬ ತಪ್ಪು ಮಾಡಿದ್ರು ಕೂಡ ಎಲ್ಲವನ್ನೂ ತಪ್ಪು ಮಾಡ್ತಂದ್ರೆ ಇಲ್ಲಲ್ಲ.
ಹಾ ಇಲ್ಲ ಇಲ್ಲ, ಖಂಡಿತ ಇಲ್ಲ,
ಇಡೀ ಕುಟುಂಬದಲ್ಲಿ ಯಾರೋ ಒಬ್ಬ ಕೆಟ್ಟ ಒಂದು ಹೇಳಿದ್ರು ಕೂಡ ಇಡೀ ಕುಟುಂಬ ಕೆಟ್ಟ ಒಂದಲ್ಲಿ ಮಾಡ್ಲಿಕ್ಕೆ ಆಗ್ತದೆ, ಆಗುದಿಲ್ಲ ಅಲ್ಲ.
ಚಾನ್ಸೇ ಇಲ್ಲ. ಹೌದು ಹೌದು
ಕೆಲವೆಲ್ಲ ಹೀಗಾಗುದು ಮೈನಸ್ಗಳು ಉಂಟು.
ಹೌದು ಹೌದು.
ಬಟ್ ಎಂಥದೇ ಇದ್ದದಿದ್ರು ಹಾಗಂತ ಇವತ್ತಿನ ಕಾಲಘಟ್ಟದಲ್ಲಿ ಬದಲಾವಣೆಯಾಗಿ ಸಾಮಾನ್ಯ 99% ರಾಜಮರ್ಯಾದೆ ಯಕ್ಷಗಾನ ಕಲೆ ಇದೆ, ಕಲಾವಿದರಿಗೆ ಸಿಗ್ತಾ ಉಂಟು, ಮತ್ತು ಎಲ್ಲಾ ರೀತಿಯ ಸೌಲಭ್ಯಗಳು ಉಂಟು, ಎಲ್ಲದೂ ಆಗ್ತಾ ಇದೆ, ಅದರಲ್ಲಿ ಪ್ರಶ್ನೆ ಇಲ್ಲ.
ಎಸ್ ಎಸ್ ಎಸ್. ಹೌದು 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 ಹೌದು. ಪ್ರಶ್ನೆ ಇಲ್ಲ.
ಆದ್ರೆ ಬಿಡಿ, ಅದು ಕೆಲವರು ಎಂತ ಮಾಡ್ಲಿಕ್ಕೆ ಬರುದಿಲ್ಲ, ಅವ್ರ ಸ್ವಭಾವ ತಾಂಗಿರ್ತಾರೆ ಮಾಡ್ತಾರೆ, ಕೇವಲವಾಗಿ ಅಳತೆ ಮಾಡ್ತಾರೆ ಎಂತ ಮಾಡೋದು.
<laughs> ಏನು ಏನು ಹೌದು. ಅಲ್ಲ, ನಮ್ಮ ಅಮ್ಮನಿಗೆ ಏನಾದ್ರು ಅನ್ಸಿತ್ತಾ ಆ ಥರ ಯಾರಾದ್ರೂ ಹೇಳಿದಾಗ?
ನಂಗೆ ತುಂಬ ಬೇಜಾರಾಯಿತು. ಒಂದು ದಿವಸ ಹೀಗೆ ನಾವು ಒಟ್ಟಿಗೆ ಕೆಲಸ ಮಾಡ್ತಿರುವತ್ತಿನ ಹೇಳಿದ್ರಲ್ಲ, ಆದರೂ ನಿಮ್ಮ ಮಗ ಒಂದು ಭಜ್ನಿ ಸೊಟ್ಟಲ್ಲಿ ಬಂದು ಒಳ್ಳೆ ಭಜ್ನಿ ಹೇಳಿದ ಅಂತ ಹೇಳ್ದ.
ಹಾಂ ಓಕೆ.
ಹೌದು, ಅದು ನಂಗೆ ನನ್ನ ಮನ್ಸಲ್ಲಿ ಖುಷಿ ಇತ್ತ, ಭಜ್ನಿ ಸೆಟ್ಟಲ್ಲಿ ಭಜ್ನಿ ಹೇಳಿದ ಅಂತ ಹೇಳೋಕೆ.
ಹಾಂ
ಅಯ್ಯೋ ಸ್ವರ ಅಂದ್ರೆ ಸ್ವರ ಕೇಳ್ತಾ ಕೂತ್ಕೊಂಡು ಮಾರ್ರ ಅಂದೆ.
ಹಾಂ
ಅಲ್ಲೇ ಇವನ ಜೊತೆಗೆ ಅವ್ನು ತಿರುಗಾಟ ಮಾಡಿದ, ಅವಳ ಹೆಸರು ಹೇಳೋದಿಲ್ಲ ನಾನು.
ಹಾಂ ಹಾಂ ಹಾಂ
ಅದಕ್ಕೆ ಅವಳು ನನ್ನ ಫ್ರೆಂಡೇ ಅವಳು ಹೇಳಿದ್ಲ, ಒಳ್ಳೆ ಭಾಗವತ್ಗಿ ಮಾರ, ಒಳ್ಳೆ ಭಾಗವತ್ಗಿ ಮಾಡ್ತಾ ಅವ್ನು ಸ್ವರ ಅಂದ್ರೆ ಸ್ವರ.
ಹಾಂ
ಅದಕ್ಕೆ ಅವಳ ಅವನಿಗಿಷ್ಟೇ ಮಾಡಿ ಮಾತಾಡಿದ.
ಹಾಂ
ಹೇ ಈಗಳಿನ ಮಕ್ಕಳೆಲ್ಲ ನಮ್ಮನೆ ಮಕ್ಕಳು ಈಗ ಒಳ್ಳೆ ಭಜನೆ ಹೇಳ್ರೆ ಪದ ಹೇಳ್ರೆ ಎಷ್ಟು ಖುಷಿ ಆಗ್ತದೆ.
ಹಾಂ ಹಾಂ
ಕೆಂಪೆ ಮಕ್ಳು ಹೇಳೋದು ಪದ ಅಲ್ಲ, ಅದು ಕೆಮ್ಮದೆ ಅದ ಅಂದೇಳಿ ಹೇಳ್ದ.
ಹಾಂ ಹಾಂ
ನನ್ನ ಹತ್ರ ಅವಳು ಹಾಗೆ ಬಂದು ಹೇಳ್ದ, ನನ್ನ ಮಗ ಭಜನೆ ಹೇಳ್ರೆ ಭಾಗವತ್ಕಿ ಮಾಡ್ರೆ ನನ್ನ ಮಗ ಯಾವತ್ತೂ ಒಳ್ಳೇದಾಗ್ತಂದು ಎಷ್ಟೋ ಜನ ಹೇಳ್ತಾರೆ, ಆರೋದು ಅವನಿಗೆ ಸಹಿಸ್ಕೊಂಬ ಕಾಯಿಲೆ ಅನ್ನೋದಕ್ಕೆ ಅವ ಹಂಗೆ ಹೇಳ್ದ.
ಹಾಂ ಓಕೆ.
ನಂಗೆ ಬೇಜಾರಾಯ್ತ. ಆದ್ರೆ ಒಂದು ಮದ್ ಮಧ್ಯದಲ್ಲ ನಿಮ್ಮ ಮಗ ಭಾಗವತ ಅಲ್ಲ ಒಳ್ಳೆ ಪದ ಹೇಳ್ತ ಮಾರ್ರ ಅಂದ.
ಹೌದು, ಇರ್ಲಿ, ಎಲ್ಲ ಟೀಕೆಗಳು
ಹಾಂ
ಎಷ್ಟೋ ಜನ ಇತ್ತು
ಇರುತ್ತದೆ ಅಂತ ಮಾಡೋಕ್ ಗೊತ್ತಿಲ್ಲ ಇವ್ರಿಗೆ
ಹೌದು
ಹೇಳ್ರ ಹೇಳಿ ನಾವು ಆ ಭಜನೆ ಹೇಳ್ದ ಹಂಗೆ ಹೇಳ್ದಂದ್ರೆ ಆಯ್ಲಿ ನನ್ನ ಮಗ ಒಳ್ಳೆ ಪದಗಾರ ಅಂದ.
ಆವಾಗ
ಹೌದು ಮಾರ್ರ, ಯಾಕೆಂದ್ರೆ ನಾವು ಅಹಂಕಾರ ಮಾಡೋದಿದ್ರೆ ಮಗ ಒಂದು ನಾಲ್ಕು ಪದ ಹೇಳೋದಕ್ಕೆ ಅವಳಿಗೆ ಇಷ್ಟ ಅಹಂಕಾರ ಇತ್ತಂದು ಹೇಳೋಕ್ಕಾಗಂತೇಳಿ, ಹೌದಾ ಇಲ್ಲಿ ದೇವ್ರು ಕೊಟ್ಟ ಧ್ವನಿ ಅದ ಅವನಿಗೆ ಅಂದೇಳಿ ಹೇಳಿ ನಾನು ಅದನ್ನೇ ಸಮಾಧಾನ ಪಟ್ಕೊಂಡು ಎಷ್ಟು
ಹೌದು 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 ಹೌದು. ಹಾಂ ಹಾಂ
ಮತ್ತೆ ನಾನು ಬದುಕಲ್ಲಿ ಎಂತ ಗೊತ್ತಾ ಸರ್,
ಬರ್ತಿ.
ಹಾಂ.
ನಾನು ಯಾರೇ ಇಲ್ಲಿ ನಮ್ಮ ಬಗ್ಗೆ ಮೈನಸ್ ಯಾರು ಮಾತಾಡ್ತೋದು ಲಕ್ಷ ಕೋಟಿ ಜಾಸ್ತಿ.
ಓಕೆ.
ಯಾಕೆ ಕೇಳಿದ್ರೆ ಆ ಮೈನಸ್ ಅನ್ನು ಸರಿ ಮಾಡ್ಕೊಂಡು ಅವ್ರ ಬಾಯಲ್ಲಿ ಪ್ಲಸ್ ತರಿಸ್ಬೇಕು, ಇದು ನನ್ನ ಗುರಿ.
Yes yes. Okay okay.
ಹೊಗಳೋರು ನನ್ನನ್ನು ಯಾವತ್ತೂ ಹೊಗಳ್ತಾ ಇರ್ತಾರೆ, ನಾನು ಎಂತ ಮಾಡ್ರು ಹೊಗಳ್ತಾರೆ, ಬೇರೆ ಪ್ರಶ್ನೆ.
ಹ್ಞೂ. ಹೌದು.
ನಮಗೂ ಸ್ವಸ್ವರೂಪ ಜ್ಞಾನ ಬೇಕಾದ ಕೆಲವು ನಾವು ಮಾಡೋದವ್ರು ಹೊಗಳ್ರ ಅಂತ ಹೇಳಿದ್ರು ಕೂಡ ನಾವು ತಲೆ ಬಪ್ಪು ಆಗ್ತಿಲ್ಲ.
<laughs>
ಆದ್ರೆ ನಾನು ಅದೇ, ಆದ್ರೆ ತೆಗಳೂರ ಬಗ್ಗೆ ಯಾಕೆ ನಾನು ತೆಗಳ್ತಾ ಇದ್ದೆ, ನನ್ನಲ್ಲಿ ಏನ್ ಮೈನಸ್ ಉಂಟು ಅಂತೇಳಿ ಆಲ್ಮೋಸ್ಟ್ ಅದ್ರ ಬಗ್ಗೆ ಮತ್ತೆ ಬಿಡಿ.
ಹಾಂ ಹಾಂ.
ಕೆಲವರು ನಮ್ಮ ಏಳಿಗೆಯನ್ನು ಸಹಿಸ್ಕೊಳ್ಳೋಕ್ಕಾಗಿ ತೆಗಳ್ತಾ ಇದ್ರು, ಅದಕ್ಕೆ ಎಂತದ್ದು ಮಾಡೋದು, I don't care ಅಂತ ಹೇಳ್ತಾರಲ್ಲ, ಅಷ್ಟೊಂದು ಲೆಕ್ಕಕ್ಕೆ ತಕ್ಕಂತಿಲ್ಲ.
ಹೌದು ಹೌದು
ನಾವು ಏನ್ ಮಾಡ್ಬೇಕು, ನಮ್ಮ ದಾರಿ ಏನು, ಸತ್ಯ ಧರ್ಮ, ಅದ್ರಲ್ಲಿ ನಾವು ಹೋಗ್ತಾ ಇರೋದು.
ಹೌದು.
ದೇವರು ನಾನ್ ನಡ್ಕ ಬಂದ ದಾರಿಯಲ್ಲಿ ಫಲ ಸತ್ಯ ಧರ್ಮ ಇದ್ರೆ ಫಲ ದೇವ್ರು ಕೊಟ್ಟೆ ಕೊಡ್ತಾನೆ.
ಕೊಟ್ಟೆ ಕೊಡ್ತಾರೆ.
26 ವರ್ಷದಲ್ಲೂ ದೇವ್ರು ನನಗೆ ಯಕ್ಷಗಾನ ಪ್ರಪಂಚಕ್ಕೆ ಪಾದಾರ್ಪಣೆ ಮಾಡಿ ಯಾವ ವರ್ಷವೂ ಹಿಂತಿರುಗಿ ನೋಡೋ ಪರಿಸ್ಥಿತಿ ಮಾಡಲಿಲ್ಲ.
ಹೌದು ಹೌದು
ಇನ್ನಂತೂ ಮಾಡೋದಿಲ್ಲ ಎಂಬ ವಿಶ್ವಾಸ ಇದೆ.
ಹೌದು.
ಸಾಕು, 25 ವರ್ಷ ಯಕ್ಷಗಾನ ರಂಗಭೂಮಿಯಲ್ಲಿ ದುಡ್ದಿದ್ವಿ.
ಕರೆಕ್ಟ್.
ಇನ್ನು ಈ ದುಡಿದ ಈ ಒಂದು ಗಳಿಸಿದ ಈ ಕೀರ್ತಿಯನ್ನ ಹಾಳು ಮಾಡ್ಕೊಳ್ಳದೆ ಯಕ್ಷಗಾನ ರಂಗದಲ್ಲಿ ಇದನ್ನ ಉಳಿಸ್ಕೊಂಡು ಹೋಗುದು.
ಮುಂದುವರ್ಸ್ಕೊಂಡು ಹೋಗೋದು.
ಇನ್ನಷ್ಟು ಯಕ್ಷಗಾನದಲ್ಲಿ ಏನಾದ್ರು ಸಾಧನೆ ಮಾಡೋಕು ಅಥವಾ ಯಕ್ಷಗಾನಕ್ಕೆ ಏನಾದ್ರು ನಮ್ಮಿಂದ ಕೊಡ್ಲಿಕ್ಕೆ ಆಗ್ತದೆ ಅಂತೇಳಿ ಪ್ರಯತ್ನ ಮಾಡುವುದು ಬಿಟ್ರೆ ಬಟ್ ಅದ್ರಲ್ಲಿ ಮತ್ತೆ ಬೇರೆ ಪ್ರಶ್ನೆ ಇಲ್ಲ.
ಎಸ್ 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 ಎಸ್. ಖಂಡಿತ. ನೋಡಿ ವೀಕ್ಷಕರೇ, ಇದೇ ಮೊದಲ ಬಾರಿಗೆ, ಪ್ರಪ್ರಥಮ ಬಾರಿಗೆ ರಾಘವೇಂದ್ರ ಜನ್ಸಾಲೆಯವರ ಅಮ್ಮ OnScreen ಬಂದಿರುವಂಥದ್ದು. ಇದುವರೆಗೂ ಕೂಡ ಎಲ್ಲೂ ಅವರ ಒಂದು ಸಂದರ್ಶನ ಬಿತ್ತರ ಆಗಿಲ್ಲ. ಹೆಗ್ಗದ್ದೆಯಲ್ಲೇ ಮೊದಲ ಬಾರಿಗೆ ಆಗ್ತಿರುವಂಥದ್ದು. ಅಮ್ಮ ನಮ್ಗೆ ಟೈಮ್ ಕೊಟ್ಟಿದ್ದಕ್ಕೆ, ಅವ್ರು ನಮ್ಮ ಜೊತೆ ಮಾತಾಡಿದ್ದಕ್ಕೆ ನಮಗಂತೂ ತುಂಬಾ ಖುಷಿ ಆಯ್ತಮ್ಮ. Thank you ನಿಮಗೆ.